ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಒಬ್ಬ ಮಗ ತನ್ನ ತಂದೆಯ ಹಾದಿಯಲ್ಲೇ ರಾಜಕೀಯಕ್ಕೆ ಬರ್ತಾನೆ. ಆದ್ರೆ ಅವನನ್ನ ಮುಗಿಸೋಕೆ 70 ಲಕ್ಷ ರೂಪಾಯಿ ಸುಪಾರಿ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ರಾಜ್ಯವನ್ನೇ ಬೆಚ್ಚಿಬೀಳಿಸುತ್ತೆ. ಅಷ್ಟೇ ಅಲ್ಲ, ಆಡಿಯೋ ಸಾಕ್ಷ್ಯ ಇದೆ ಅಂತ ಸ್ವತಃ ಆ ಮಗನೇ SP complaint ಅನ್ನ ಕೊಡ್ತಾರೆ. ಇದೇ ಸಮಯದಲ್ಲಿ ಅವನ ತಂದೆ ರಾಜ್ಯದ ಒಬ್ಬ ಪ್ರಭಾವಿ ಮಂತ್ರಿ ತನ್ನನ್ನು ಹನಿ ಟ್ರ್ಯಾಪ್ ಜಾಲದಲ್ಲಿ ಸಿಲುಕಿಸೋಕೆ ಪ್ರಯತ್ನ ನಡೀತಿದೆ ಅಂತ ವಿಧಾನಸಭೆಯಲ್ಲೇ ಬಾಂಬ್ ಸಿಡಿಸ್ತಾರೆ. ಯಾರಿದು ತಂದೆ ಮಗ? ಯಾಕೆ ಇವರನ್ನೇ ಟಾರ್ಗೆಟ್ ಮಾಡಲಾಗ್ತಾಗಿದೆ? ಅವರ ರಾಜಕೀಯ ಬೆಳವಣಿಗೆಯನ್ನ ಸಹಿಸದವರು ಯಾರು? ಹೌದು, ನಾವು ಮಾತನಾಡ್ತಾ ಇರೋದು ಕರ್ನಾಟಕ ರಾಜ್ಯದ ಸಹಕಾರ ಸಚಿವರು, ತುಮಕೂರಿನ ಫೈರ್ ಬ್ರ್ಯಾಂಡ್ ಲೀಡರ್, ಮಾತು ಅಂದ್ರೆ ಫಿಲ್ಟರ್ ಇಲ್ಲದೆ ನೇರವಾಗಿ ಮಾತಾಡೋ KN Rajanna ಅವರ ಬಗ್ಗೆ ಮತ್ತು ಅವರ ಪುತ್ರ MLC Rajendra ಅವರ ಬಗ್ಗೆ. ಈ ಹನಿ ಟ್ರ್ಯಾಪ್, ಹತ್ಯೆ, ಸುಪಾರಿ ಆರೋಪಗಳ ಹಿಂದಿನ ಅಸಲಿ ಕಥೆಯಾದ್ರೂ ಏನು? ಇದಕ್ಕೂ ರಾಜಣ್ಣ ಅವರ ರಾಜಕೀಯ ಜೀವನಕ್ಕೂ ಏನು ಸಂಬಂಧ? ಒಂದು ಕಾಲದಲ್ಲಿ ಜಲ್ಲಿಕಲ್ಲನ್ನ ಒಡೆದು ಜೀವನವನ್ನ ನಡೆಸ್ತಾ ಇದ್ರು ಎನ್ನಲಾದ KN Rajanna ಅವರು ಇವತ್ತು ವಿಧಾನಸೌಧದಲ್ಲಿ ಕುಳಿತಿದ್ದಾದ್ರೂ ಹೇಗೆ? ಅವರ ಆಸ್ತಿ ಕೇವಲ 10 ವರ್ಷಗಳಲ್ಲಿ 7 ಪಟ್ಟು ಹೆಚ್ಚಾಗಿದ್ದಾದ್ರೂ ಹೇಗೆ? ಎಲ್ಲವನ್ನ ಹೇಳ್ತೀವಿ. ರಾಜಣ್ಣ ಅವರ ಕತೆ ಕೇವಲ ರಾಜಕೀಯ ಕಥೆಯಲ್ಲ, ಅದೊಂದು ಥ್ರಿಲ್ಲರ್ ಸಿನಿಮಾಗಿದ್ದ ಹಾಗೆ. ಎಲ್ಲವನ್ನು ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, KN Rajanna ಅನ್ನೋ ಹೆಸರು ಕೇಳಿದ್ರೆ ಸಾಕು, ಕೆಲವರಿಗೆ ನೇರ ದಿಟ್ಟ ನಾಯಕ ಅಂತ ಅನ್ಸಿದ್ರೆ ಇನ್ನು ಕೆಲವರಿಗೆ ವಿವಾದಗಳ ಸರದಾರ ಅಂತ ಅನ್ಸುತ್ತೆ. ಆದ್ರೆ ಈ ವ್ಯಕ್ತಿ ಯಾರು, ಎಲ್ಲಿಂದ ಬಂದ್ರು, ಇವರ ಹಿನ್ನೆಲೆ ಏನು, ಮೊದಲು ಅದನ್ನ ತಿಳ್ಕೊಳ್ಳೋಣ. ಬಡತನದಿಂದ ಬಂದಂತಹ ಬಲಿಷ್ಠ ನಾಯಕ KN Rajanna ಅವರು. ಅವರ ಪೂರ್ತಿ ಹೆಸರು ಕ್ಯಾತಸಂದ್ರ ಎನ್ ರಾಜಣ್ಣ ಅಂತ. 1951 ಏಪ್ರಿಲ್ 13ನೇ ತಾರೀಕು ತುಮಕೂರಿನ ಕ್ಯಾತಸಂದ್ರದಲ್ಲಿ ಜನಿಸ್ತಾರೆ. ಅವರ ತಂದೆ ನಂಜಪ್ಪ ಒಬ್ಬ ಸಾಮಾನ್ಯ ರೈತರಾಗಿರ್ತಾರೆ. ಇನ್ನು ತಾಯಿ ಗೃಹಿಣಿಯಾಗಿರ್ತಾರೆ. ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಇವರು ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದಂತಹ ಹುಡುಗ. ಬಡತನವಿದ್ರೂ ಓದಿನ ಕಡೆ ಅಪಾರ ಆಸಕ್ತಿಯಿತ್ತು. ತುಮಕೂರಿನ ಸರ್ಕಾರಿ ಸೈನ್ಸ್ ಕಾಲೇಜಿನಲ್ಲಿ 1977ರಲ್ಲಿ BSc ಪದವಿಯನ್ನ ಮುಗಿಸ್ತಾರೆ. ಸೈನ್ಸ್ ಓದಿದ ಹುಡುಗ ಮುಂದೆ ಕಾನೂನು ಪದವಿ ಕಡೆ ಹೊರಳಿದ್ದು ಯಾಕೆ? ಯಾಕಂದ್ರೆ ಅವರಿಗೆ ಅನ್ಯಾಯದ ವಿರುದ್ಧ ಹೋರಾಡಬೇಕು, ಜನರಿಗೆ ನ್ಯಾಯವನ್ನ ಕೊಡಿಸ್ಬೇಕು ಅನ್ನೋ ತುಡಿತ ಇತ್ತಂತೆ. ಹಾಗಾಗಿ 1984ರಲ್ಲಿ ಲಾ ಕಾಲೇಜಿನಿಂದ ಕಾನೂನು ಪದವಿಯನ್ನ ಪಡೆದು ವಕೀಲ ವೃತ್ತಿಯನ್ನು ಆರಂಭಿಸ್ತಾರೆ. ವಕೀಲ ವೃತ್ತಿಯ ಜೊತೆ ಜೊತೆಗೆ ತಮ್ಮ ತಂದೆಯಂತೆ ಕೃಷಿಯಲ್ಲೂ ಸಕ್ರಿಯವಾಗಿ ತೊಡಗಿಸಿಕೊಳ್ತಾರೆ. ಇನ್ನು ಸಹಕಾರ ಕ್ಷೇತ್ರದಿಂದ ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಹೌದು, 1978ರಲ್ಲಿ ರಾಜಣ್ಣ ಅಧಿಕೃತವಾಗಿ ರಾಜಕೀಯಕ್ಕೆ ಕಾಲಿಡ್ತಾರೆ. ಆದ್ರೆ ಅವರು ನೇರವಾಗಿ MLA, MP ಆಗೋಕೆ ಹೋಗ್ಲಿಲ್ಲ. ಅವರು ಹಿಡಿದಿದ್ದು ತಳಮಟ್ಟದ ರಾಜಕಾರಣದ ದಾರಿ, ಅದರಲ್ಲೂ ಸಹಕಾರ ಕ್ಷೇತ್ರದ ದಾರಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಕರ್ನಾಟಕದ ಗ್ರಾಮೀಣ ರಾಜಕಾರಣದಲ್ಲಿ ಸಹಕಾರಿ ಬ್ಯಾಂಕ್ಗಳು, ಸೊಸೈಟಿಗಳು ಎಷ್ಟು ಪವರ್ಫುಲ್ ಆಗಿರ್ತವೆ ಅಂತ.
ಅಲ್ಲಿ ಹಿಡಿತ ಸಾಧಿಸಿದವರು ನೇರವಾಗಿ ಜನರ ನಾಡಿಮಿಡಿತವನ್ನ ಅರ್ಥ ಮಾಡಿಕೊಳ್ಳಬಹುದು. ರಾಜಣ್ಣ ಇದೇ ತಂತ್ರವನ್ನ ಬಳಸಿದ್ರು. ತುಮಕೂರು ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಬರೋಬ್ಬರಿ 5 ಬಾರಿ ಆಯ್ಕೆಯಾಗಿದ್ರು. ಇದು ಸಾಮಾನ್ಯವಾದ ಮಾತಲ್ಲ. ರಾಜ್ಯದ ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರಾಗಿಯೂ ಸಹ ಇವರು ಕೆಲಸವನ್ನ ಮಾಡಿದ್ರು. ಈ ಸಮಯದಲ್ಲಿ ಅವರು ರೈತರಿಗೆ, ಬಡವರಿಗೆ, ಸಾಮಾನ್ಯ ಜನರಿಗೆ ಸಾಲವನ್ನ ಕೊಡಿಸಿ ಅವರ ಕಷ್ಟಗಳಿಗೆ ಸ್ಪಂದಿಸಿ ಜನರ ಮನಸ್ಸಲ್ಲಿ ಒಬ್ಬ ನಮ್ಮವ ಅನ್ನೋ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ರು. ಈ ಸಹಕಾರ ಕ್ಷೇತ್ರದ ಜನಪರ ಕೆಲಸಗಳೇ ಅವರ ರಾಜಕೀಯ ಜೀವನದ ಅಡಿಪಾಯವಾಗೋಯ್ತು. ನಂತರ ಪಟ್ಟಣ ಪಂಚಾಯಿತಿ ಮಟ್ಟದಿಂದ ರಾಜಕೀಯವನ್ನ ಆರಂಭಿಸಿದ ರಾಜಣ್ಣ ಅವರು 1998ರಲ್ಲಿ ಮೊದಲ ಬಾರಿಗೆ ದೊಡ್ಡ ಮಟ್ಟದ ಅಧಿಕಾರಕ್ಕೆ ಏರ್ತಾರೆ. ಅಂದ್ರೆ ಕಾಂಗ್ರೆಸ್ನಿಂದ ವಿಧಾನ ಪರಿಷತ್ ಸದಸ್ಯರಾಗ್ತಾರೆ, MLC ಕೂಡ ಆಗ್ತಾರೆ. ಆದ್ರೆ ಇಲ್ಲೇ ಒಂದು ದೊಡ್ಡ ಟ್ವಿಸ್ಟ್ ಆಗತ್ತೆ. ಅದೇ ಅವರ ಜೀವನದಲ್ಲಿ ಅವರ ರಾಜಕೀಯ ವಿರೋಧಿ ಅಂತಾನೆ ಹೇಳಿಕೊಳ್ಳಲಾಗುವ VS Ugrappa ಕಾಂಗ್ರೆಸ್ಗೆ ಬರ್ತಾರೆ. ಇದರಿಂದ ಬೇಸರಗೊಂಡ ರಾಜಣ್ಣ ತಾನು ಕಷ್ಟಪಟ್ಟು ಕಟ್ಟಿದ ಕಾಂಗ್ರೆಸ್ ಪಕ್ಷವನ್ನೇ ತೊರೆದು ಬಿಡ್ತಾರೆ. ಹಾಗಾದ್ರೆ ಕಾಂಗ್ರೆಸ್ ತೊರೆದು ಎಲ್ಲಿಗೆ ಹೋಗ್ತಾರೆ? ಅವರು ಸೇರಿದ್ದು ಜೆಡಿಎಸ್ ಪಕ್ಷ. ಹೌದು, ದೇವೇಗೌಡರ ಜೆಡಿಎಸ್ ಪಕ್ಷದಿಂದ 2004ರಲ್ಲಿ ನಡೆದ ಚುನಾವಣೆಯಲ್ಲಿ ಬೆಳ್ಳಾವಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದು ಮೊದಲ ಬಾರಿಗೆ ಶಾಸಕರಾಗಿ ವಿಧಾನಸಭೆ ಪ್ರವೇಶವನ್ನು ಮಾಡ್ತಾರೆ. ಆದರೆ ಜೆಡಿಎಸ್ನಲ್ಲಿದ್ದಾಗಲೇ ಅವರ ಮನಸ್ಸು, ಸ್ನೇಹ ಎಲ್ಲವೂ ಇದ್ದದ್ದು ಆಗ ತಾನೇ ಜೆಡಿಎಸ್ನಲ್ಲಿ ಪ್ರಬಲ ನಾಯಕರಾಗಿದ್ದ ಸಿದ್ದರಾಮಯ್ಯನವರ ಜೊತೆ. ಹೌದು, ಸಿದ್ದರಾಮಯ್ಯನವರು ಈ ಮೊದಲು ಜೆಡಿಎಸ್ ಪಕ್ಷದಲ್ಲಿದ್ರು ಅಂತ ನೀವು ನೆನಪಿಸ್ಕೊಳ್ಬೇಕು. ಇನ್ನು ರಾಜಣ್ಣ ಸಿದ್ದರಾಮಯ್ಯನವರನ್ನ ತಮ್ಮ ರಾಜಕೀಯ ಗುರು ಅಂತಾನೆ ಒಪ್ಪಿಕೊಂಡಿದ್ರು. ಅವರೊಬ್ಬ ಪಕ್ಕಾ ಶಿಷ್ಯನಂತಾಗಿದ್ರು. 2006ರಲ್ಲಿ ಕರ್ನಾಟಕ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಆಗುತ್ತೆ. ಸಿದ್ದರಾಮಯ್ಯ ಮತ್ತು ಸತೀಶ್ ಜಾರಕಿಹೊಳಿ ಜೆಡಿಎಸ್ ತೊರೆದು ಅಹಿಂದ ಚಳುವಳಿಯ ಮೂಲಕ ಕಾಂಗ್ರೆಸ್ಗೆ ಮರಳ್ತಾರೆ. ಆಗ ತನ್ನ ಗುರುವಿನ ಜೊತೆ ಹೆಜ್ಜೆ ಹಾಕಿದ ರಾಜಣ್ಣ ಕೂಡ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಜೆಡಿಎಸ್ನಿಂದ ಹೊರಬಂದು ಕಾಂಗ್ರೆಸ್ಗೆ ಸೇರಿಕೊಳ್ತಾರೆ. ಇದು ಅವರ ರಾಜಕೀಯ ಜೀವನದ ಒಂದು ಮಹತ್ವದ ತಿರುವು. ಕಾಂಗ್ರೆಸ್ಗೆ ವಾಪಸ್ ಬಂದ ರಾಜಣ್ಣ ಅವರಿಗೆ 2008ರ ಚುನಾವಣೆ ಅಗ್ನಿ ಪರೀಕ್ಷೆಯಂತಾಗಿತ್ತು. ಕ್ಷೇತ್ರ ಪುನರ್ವಿಂಗಡಣೆಯಾಗಿ ಅವರ ಬೆಳ್ಳಾವಿ ಕ್ಷೇತ್ರ ರದ್ದಾಗಿತ್ತು. ಹೀಗಾಗಿ ಅವರು ಮಧುಗಿರಿ ಕ್ಷೇತ್ರದಿಂದ ಸ್ಪರ್ಧಿಸಬೇಕಾಗಿ ಬಂತು. ಆದರೆ ಆ ಚುನಾವಣೆಯಲ್ಲಿ ಜೆಡಿಎಸ್ನ ಗೌರಿಶಂಕರ್ ವಿರುದ್ಧ ಸೋಲನ್ನ ಅನುಭವಿಸ್ತಾರೆ. ಆದರೆ ರಾಜಕೀಯ ನೋಡಿ ಹೇಗಿರುತ್ತೆ, ಗೆದ್ದ ಗೌರಿಶಂಕರ್ ಆಪರೇಷನ್ ಕಮಲಕ್ಕೆ ಒಳಗಾಗಿ ಬಿಜೆಪಿ ಸೇರ್ತಾರೆ. ಹೀಗಾಗಿ ಮಧುಗಿರಿಯಲ್ಲಿ ಉಪಚುನಾವಣೆ ಘೋಷಣೆಯಾಗುತ್ತೆ. ಈ ಬಾರಿ ಜೆಡಿಎಸ್ನಿಂದ ಅಭ್ಯರ್ಥಿಯಾಗಿದ್ದು ಬೇರೆ ಯಾರೂ ಅಲ್ಲ, ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರು. ಇದು ರಾಜಣ್ಣ ಅವರಿಗೆ ಪ್ರತಿಷ್ಠೆಯ ಕಣವಾಗಿತ್ತು. ಆದರೆ ಈ ಹೈ ವೋಲ್ಟೇಜ್ ಚುನಾವಣೆಯಲ್ಲೂ ರಾಜಣ್ಣ ಸೋಲನ್ನ ಕಾಣ್ತಾರೆ. ಈ ಸರಣಿ ಸೋಲುಗಳಿಂದ ಮತ್ತು ಜೆಡಿಎಸ್ನಿಂದ ಹೊರಬಂದಿದ್ರಿಂದಲೋ ಏನೋ KN Rajanna ಅವರಿಗೆ ದೇವೇಗೌಡರ ಕುಟುಂಬ ಕಂಡ್ರೆ ಆಗೋದಿಲ್ಲ.
ಅವರನ್ನ ಸಿಕ್ಕಾಪಟ್ಟೆ ಟೀಕೆ ಮಾಡೋಕೆ ಶುರು ಮಾಡ್ತಾರೆ. ಇಲ್ಲಿಂದಲೇ ರಾಜಣ್ಣ ಅವರ ವಿವಾದಾತ್ಮಕ ಹೇಳಿಕೆಗಳ ಪರ್ವ ಆರಂಭವಾಗುತ್ತೆ. ರಾಜಣ್ಣ ಅವರ ಬಾಯಿಗೆ ಫಿಲ್ಟರ್ ಇಲ್ಲ, ಅನ್ನಿಸಿದ್ದನ್ನ ನೇರವಾಗಿ ಹೇಳ್ತಾರೆ. ಇದು ಕೆಲವೊಮ್ಮೆ ಅವರ ಪ್ಲಸ್ ಪಾಯಿಂಟ್ ಆದ್ರೆ ಇನ್ನು ಕೆಲವೊಮ್ಮೆ ಮೈನಸ್ ಪಾಯಿಂಟ್ ಆಗಿದೆ. ಇನ್ನು ಅವರು ದೇವೇಗೌಡರ ಬಗ್ಗೆ ಮಾಡಿಕೊಂಡಂತಹ ವಿವಾದದ ಬಗ್ಗೆ ಹೇಳೋದಾದ್ರೆ, ಈಗ ದೇವೇಗೌಡರು ಓಡಾಡಕ್ಕೆ ಇಬ್ಬರು ಇಟ್ಕೋಬೇಕು, ಇನ್ನು ಸ್ವಲ್ಪ ದಿನದಲ್ಲೇ ಅವರನ್ನ 4 ಜನ ಹೊತ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಹೇಳಿಬಿಟ್ಟಿದ್ರು. ಈ ಹೇಳಿಕೆಗೆ ಪಕ್ಷಾತೀತವಾಗಿ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಕೊನೆಗೆ ರಾಜಣ್ಣ ಕ್ಷಮೆ ಕೇಳಬೇಕಾಗೂ ಬಂತು. ಇನ್ನು ಕುಮಾರಸ್ವಾಮಿ ಬಗ್ಗೆ ಏನ್ ಮಾತಾಡಿದ್ರು ಗೊತ್ತಾ? 2018ರಲ್ಲಿ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಇದ್ದಾಗ ಕುಮಾರಸ್ವಾಮಿ ಒಬ್ಬ ಕಳ್ಳ ಅಂತ ಹೇಳಿರೋ ಆಡಿಯೋ ವೈರಲ್ ಆಗಿ ಕೆಪಿಸಿಸಿ ಅವರಿಂದಲೇ ನೋಟಿಸ್ ಕೂಡ ಪಡೆದಿದ್ರು. ಇನ್ನು ಪರಮೇಶ್ವರ್ ಅವರ ಬಗ್ಗೆ ತಮ್ಮದೇ ಪಕ್ಷದ ನಾಯಕ ಅಂದಿನ ಡಿಸಿಎಂ ಆಗಿದ್ದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಝೀರೋ ಟ್ರಾಫಿಕ್ ವ್ಯವಸ್ಥೆಯನ್ನ ಝೀರೋ ಟ್ರಾಫಿಕ್ ಮಿನಿಸ್ಟರ್ ಅಂತ ಹೀಯಾಳಿಸಿ ಸುದ್ದಿಯಾಗಿದ್ರು. ಹೀಗೆ ತಮ್ಮ ನೇರ ಕೆಲವೊಮ್ಮೆ ಕಟು ಮಾತುಗಳಿಂದಲೇ ರಾಜಣ್ಣ ಸದಾ ಸುದ್ದಿಯಲ್ಲಿರ್ತಾರೆ. ಈಗ ಬರೋಣ ಅಸಲಿ ವಿಷಯಕ್ಕೆ, ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿರೋ ಪ್ರಶ್ನೆಗೆ. KNRajanna ಅವರ ಆಸ್ತಿಗೆಷ್ಟು? ಸ್ನೇಹಿತರೆ, 2013ರ ಚುನಾವಣೆ ವೇಳೆ ರಾಜಣ್ಣ ಘೋಷಿಸಿದ್ದ ಒಟ್ಟು ಆಸ್ತಿ ಸುಮಾರು 5 ಕೋಟಿ 74 ಲಕ್ಷ ರೂಪಾಯಿ. 2018ರ ಚುನಾವಣೆಯಲ್ಲಿ ಸಲ್ಲಿಸಿದ ಅಫಿಡವಿಟ್ನಲ್ಲಿ ಅಂದ್ರೆ 5 ವರ್ಷಗಳಲ್ಲಿ ಅವರ ಆಸ್ತಿ 14 ಕೋಟಿ 61 ಲಕ್ಷ ರೂಪಾಯಿಗೆ ಏರಿಕೆಯಾಗಿತ್ತು. ಇನ್ನು 2023ರ ಚುನಾವಣೆ ವೇಳೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ಅವರು ಘೋಷಿಸಿಕೊಂಡಿರೋ ಒಟ್ಟು ಆಸ್ತಿ ಬರೋಬ್ಬರಿ 35 ಕೋಟಿ 5 ಲಕ್ಷ ರೂಪಾಯಿ. ಅಂದ್ರೆ 2013ರಿಂದ 2023ರವರೆಗೆ ಕೇವಲ 10 ವರ್ಷಗಳಲ್ಲಿ ರಾಜಣ್ಣ ಅವರ ಆಸ್ತಿ ಸುಮಾರು 7 ಪಟ್ಟು ಹೆಚ್ಚಾಗಿದೆ. ಇದು ಹೇಗೆ ಸಾಧ್ಯವಾಯಿತು? ಅವರು ಚುನಾವಣಾ ಆಯೋಗಕ್ಕೆ ಕೊಟ್ಟಿರುವ ಅಫಿಡವಿಟ್ನ ಪ್ರಕಾರ ಅವರ ಆದಾಯದ ಮೂಲ ಶಾಸಕರ ಸಂಬಳ ಮತ್ತು ಕೃಷಿ, ಅವರ ಪತ್ನಿ ಶಾಂತಲಾ ಅವರ ಆದಾಯದ ಮೂಲ ಬಿಸಿನೆಸ್ ಮತ್ತು ಕೃಷಿ ಅಂತ ಹೇಳಿದ್ದಾರೆ. ಇನ್ನು ಅವರ ಹೆಸರಲ್ಲಿ BMW, Maruti Ciaz, lorry, tractor ಸೇರಿದಂತೆ ಹಲವು ವಾಹನಗಳಿವೆ. ಕೃಷಿ ಭೂಮಿ, ಕೃಷಿಯೇತರ ಭೂಮಿ, ಮನೆಗಳು, ಫಿಕ್ಸೆಡ್ ಡೆಪಾಸಿಟ್ಗಳು, ಷೇರುಗಳು ಹೀಗೆ ಹಲವು ಕಡೆ ಹೂಡಿಕೆಯನ್ನು ಮಾಡಿದ್ದಾರೆ. ಆದರೆ ರಾಜಣ್ಣ ಅವರ ಬಗ್ಗೆ ಮಾತನಾಡುವಾಗ ರಾಜಕೀಯ ವಲಯದಲ್ಲಿ ಮತ್ತು ತುಮಕೂರಿನ ಜನಸಾಮಾನ್ಯರ ಮಧ್ಯೆ ಕೇಳಿಬರುವ ಒಂದು ಸಾಮಾನ್ಯ ಮಾತು ಅಂದ್ರೆ ರಾಜಣ್ಣ ಅವರದು ಕಲ್ಲು ಕ್ವಾರಿ ಬಿಸ್ನೆಸ್. ಈ ಜಲ್ಲಿಕಲ್ಲು, ಸೈಜ್ ಕಲ್ಲು ಕ್ವಾರಿಗಳಿಂದಲೇ ಅವರು ಎಷ್ಟೊಂದು ದೊಡ್ಡ ಮಟ್ಟದ ಆಸ್ತಿ ಮಾಡಿದ್ದಾರೆ ಅನ್ನೋ ಆರೋಪ ಮತ್ತು ಮಾತುಗಳು ವ್ಯಾಪಕವಾಗಿವೆ. ಆದರೆ ಅವರ ಅಫಿಡವಿಟ್ನಲ್ಲಿ ಬಿಸ್ನೆಸ್ ಅನ್ನೋದು ಪತ್ನಿಯ ಆದಾಯ ಮೂಲ ಅಂತ ತೋರಿಸಲಾಗಿದೆ. ಒಟ್ಟಿನಲ್ಲಿ ಒಬ್ಬ ಸಾಮಾನ್ಯ ಕೃಷಿಕನ ಮಗ ಇವತ್ತು 35 ಕೋಟಿ ಆಸ್ತಿಯ ಒಡೆಯನಾಗಿದ್ದಾರೆ.
ಇದರ ಜೊತೆ ಅವರ ಮೇಲೆ ಸುಮಾರು 12 ಕೋಟಿ 67 ಲಕ್ಷ ರೂಪಾಯಿ ಸಾಲ ಕೂಡ ಇದೆ ಅಂತ ಅವರೇ ತಮ್ಮ ಅಫಿಡವಿಟ್ನಲ್ಲಿ ಘೋಷಿಸಿಕೊಂಡಿದ್ದಾರೆ. ಅಂದ್ರೆ ಆಸ್ತಿಯಿಂದ ಸಾಲವನ್ನ ಕಳೆದ್ರೆ ಅವರ ನಿವ್ವಳ ಮೌಲ್ಯ ಸುಮಾರು 22 ಕೋಟಿ ರೂಪಾಯಿ ಆಗುತ್ತೆ. ಇನ್ನು ರಾಜಣ್ಣ ಅವರನ್ನ ಬರೀ ವಿವಾದಗಳಿಂದ ಆಸ್ತಿಯಿಂದ ಅಳೆಯೋಕೆ ಆಗಲ್ಲ. ತುಮಕೂರಿನಲ್ಲಿ, ಅದರಲ್ಲೂ ಮಧುಗಿರಿ ಭಾಗದಲ್ಲಿ ಅವರನ್ನ ಒಬ್ಬ ಜನಪರ ನಾಯಕ ಅಂತ ನೋಡೋ ಜನರು ಇದ್ದಾರೆ. ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು ಪ್ರಾಬಲ್ಯದಲ್ಲಿರುವ ಜಿಲ್ಲೆಗಳಲ್ಲಿ ಪರಿಶಿಷ್ಟ ಪಂಗಡದ ನಾಯಕರಾಗಿ ಸತತವಾಗಿ ಗೆಲ್ಲೋದು ಸುಲಭದ ಮಾತಲ್ಲ ಸ್ನೇಹಿತರೆ. ಅವರು ಮಧುಗಿರಿಗೆ ಹೊಸ RTO ಕಚೇರಿ, DDPI ಕಚೇರಿ, ಹೊಸ ಕೋರ್ಟ್ ಕಟ್ಟಡ, ಬಸ್ ಡಿಪೋ ಹೀಗೆ ಹಲವು ಮೂಲ ಸೌಕರ್ಯಗಳನ್ನ ತಂದಿದ್ದಾರೆ ಅಂತ ಜನ ಇವತ್ತಿಗೂ ಹೇಳ್ತಾರೆ. ಸಹಕಾರ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾಗ ಮಾಡಿದ ಸಹಾಯವನ್ನ ಜನ ಇವತ್ತಿಗೂ ಕೂಡ ಮರೆತಿಲ್ಲ. ಇವರ ವೈಯಕ್ತಿಕ ಜೀವನಕ್ಕೆ ಬಂದ್ರೆ ರಾಜಕೀಯಕ್ಕೆ ಬರೋಕ್ಕೂ ಮುಂಚೆಗೆ ಶಾಂತಲಾ ಅವರನ್ನ ಮದುವೆಯಾಗಿದ್ರು. ಇವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬರು ಹೆಣ್ಣು ಮಗಳಿದ್ದಾರೆ. ಇವರ ಪತ್ನಿ ಶಾಂತಲಾ ಅವರು ಕೂಡ ರಾಜಕೀಯದಲ್ಲಿ ಸಕ್ರಿಯರಾಗಿದ್ರು. ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆಯಾಗಿ ಕೆಲಸವನ್ನು ಮಾಡಿದ್ರು. ಈಗ ಅವರ ಮಗ ರಾಜೇಂದ್ರ ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು MLC ಆಗಿದ್ದಾರೆ. ಅಂದ್ರೆ ರಾಜಣ್ಣ ಒಂದು ರಾಜಕೀಯ ಕುಟುಂಬವನ್ನೇ ಕಟ್ಟಿದ್ದಾರೆ. ಹಾಗಾದ್ರೆ KN Rajanna ಅವರನ್ನ ಹೇಗೆ ನೋಡಬೇಕು? ಬಡತನದಿಂದ ಮೇಲೆ ಬಂದು ಸಹಕಾರ ಕ್ಷೇತ್ರದ ಮೂಲಕ ಜನರನ್ನ ತಲುಪಿ ತನ್ನ ನೇರ ನುಡಿಗಳಿಂದಲೇ ಗುರುತಿಸಿಕೊಂಡು ಸೋಲು ಗೆಲುವಿನ ನಡುವೆ ಹೋರಾಡಿ ಸಿದ್ದರಾಮಯ್ಯನವರ ಗರಡಿಯಲ್ಲಿ ಪಳಗಿ ಇಂದು ರಾಜ್ಯದ ಪ್ರಭಾವಿ ಸಚಿವರಾಗಿ 35 ಕೋಟಿ ಆಸ್ತಿಯ ಒಡೆಯರಾಗಿ ನಿಂತಿರುವ ಒಬ್ಬ ಸಂಕೀರ್ಣ ವ್ಯಕ್ತಿತ್ವ. ಒಂದೆಡೆ ಜನಪರ ಕೆಲಸಗಾರ ಅನ್ನೋ ಹೆಸರು, ಇನ್ನೊಂದೆಡೆ ವಿವಾದಗಳ ಸರ್ದಾರ, ಕೋಟ್ಯಾಧಿಪತಿ ಅನ್ನೋ ಹಣೆಪಟ್ಟ. ಈಗ ತಮ್ಮ ಮತ್ತು ತಮ್ಮ ಮಗನ ಮೇಲೆ ಹನಿ ಟ್ರ್ಯಾಪ್ ಮತ್ತು ಕೊಲೆ ಯತ್ನದಂತಹ ಗಂಭೀರ ಆರೋಪಗಳನ್ನ ಮಾಡಿ ರಾಜಕೀಯದಲ್ಲಿ ಮತ್ತೊಂದು ಬಿರುಗಾಳಿಯನ್ನ ಎಬ್ಬಿಸಿದ್ದಾರೆ. ಆದರೆ ತಮ್ಮ ಮೇಲೆ ಹನಿ ಟ್ರ್ಯಾಪ್ ಯತ್ನ ನಡೆದಿದೆ ಎಂಬ ರಾಜ್ಯ ಸಹಕಾರ ಸಚಿವ KN Rajanna ಅವರ ಆರೋಪ ನಿರಾಧಾರವಾಗಿದೆ. ಸಚಿವರ ಆಪಾದನೆಗೆ ಯಾವುದೇ ಪುರಾವೆಗಳು ಇಲ್ಲ ಅಂತ ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಸಿ ವಿಚಾರಣೆಯನ್ನ ಅಪರಾಧ ತನಿಖಾ ಇಲಾಖೆ ಅಂದ್ರೆ CID ಪೂರ್ಣಗೊಳಿಸಿದೆ. ಈ ಮೂಲಕ 7 ತಿಂಗಳ ಹಿಂದೆ ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನವನ್ನೇ ಮೂಡಿಸಿದ್ದಂತಹ ಹನಿ ಟ್ರ್ಯಾಪ್ ಯತ್ನ ವಿವಾದವು ತಾರ್ಕಿಕ ಅಂತ್ಯವನ್ನ ಕಂಡಿದೆ. ಈ ಪ್ರಕರಣದ ಕುರಿತು ಸುದೀರ್ಘವಾಗಿ ವಿಚಾರಣೆ ನಡೆಸಿದ ಸಿಐಡಿ ಅಧಿಕಾರಿಗಳು ಕೊನೆಗೆ ಆರೋಪದಲ್ಲಿ ಯಾವುದೇ ಹುರುಳುಗಳಿಲ್ಲ ಅಂತ ಶರ ಬರೆದು ಸರ್ಕಾರಕ್ಕೆ ವಿಚಾರಣಾ ವರದಿಯನ್ನ ಸಲ್ಲಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಕಳೆದ ವಿಧಾನಸಭಾ ಅಧಿವೇಶನದ ವೇಳೆ ತಮ್ಮ ಮೇಲೆ 3 ಬಾರಿ ಹನಿ ಟ್ರ್ಯಾಪ್ ಯತ್ನ ನಡೆದಿತ್ತು ಅಂತ ಸಚಿವ ರಾಜಣ್ಣ ಅವರು ಗಂಭೀರ ಸ್ವರೂಪದ ಆರೋಪವನ್ನ ಮಾಡಿದ್ರು. ಸ್ನೇಹಿತರೆ, ಇದಿಷ್ಟು KN Rajanna ಅವರ ಕತೆ. ಜಲ್ಲಿ ಒಡೆದ ಹುಡುಗನಿಂದ 35 ಕೋಟಿಯ ಸಹಕಾರ ಸಚಿವರಾದ ರೋಚಕ ಜರ್ನಿ. ಹಾಗಾದ್ರೆ KN Rajanna ಅವರ ಬಗ್ಗೆ ನಿಮ್ಗೇನನ್ಸುತ್ತೆ? ಅವರು ಒಬ್ಬ ದಿಟ್ಟ ಜನನಾಯಕನ ಅಥವಾ ಒಬ್ಬ ಅವಕಾಶವಾದಿ ವಿವಾದಾತ್ಮಕ ರಾಜಕಾರಣಿಯ? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.